ಅನುಭವಗಳ ಬಗ್ಗೆ ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ಅನುಭವ ಆಗೋಯ್ತು ನಮಗೆ. ಅಸಿಸ್ಟೆಂಟ್ಗಳು ಅಸೋಸಿಯೇಟ್ ಆಗಿದ್ದಾಗಲೇ ಸಿಕ್ಕಾಪಟ್ಟೆ ಅನುಭವಗಳು. ಯಾರೋ ಡೈರೆಕ್ಟ್ರು ಜಗಳ ಮಾಡ್ಕೊಂಡು ಬಿಟ್ಟೋಗಿರೋ ಸಿನಿಮಾ ಅದು ಬಂದರೆ ಅದನ್ನು ರಿಪೇರಿ ಮಾಡು, ಪ್ಯಾಚ್ ವರ್ಕ್ ಮಾಡು, ಪ್ಯಾಚ್ ವರ್ಕ್ ಶೂಟಿಂಗ್ ಮಾಡು, ಡಬ್ಬಿಂಗ್ ಮಾಡು, ಎಡಿಟಿಂಗ್ ಮಾಡು, ರಿಲೀಸ್ ಮಾಡು, ಸೆನ್ಸಾರ್ ಸ್ಕ್ರಿಪ್ಟ್ ಒಂದು ಕಡೆ ಬರೆಯೋದು, ಶೂಟಿಂಗ್ ಒಂದು ಕಡೆ ಮಾಡೋದು, ಈ ಥರದ್ದೆಲ್ಲ ಮಾಡಿ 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 ಸಿಕ್ಕಾಪಟ್ಟೆ ಅನುಭವ ಆಗೋಯ್ತು ನಮಗೆ. ಅದಾದಮೇಲೆ ನಾವು ಇಂಡಿಪೆಂಡೆಂಟ್ ಡೈರೆಕ್ಷನ್ ಮಾಡಬೇಕು ಅಂತ ಹೇಳಿಬಿಟ್ಟು ಒಂದು ಸಿನಿಮಾಗೆಲ್ಲ ಟ್ರೈ ಮಾಡಿದ್ವಿ. ರವಿಚಂದ್ರನ್ ಹಾಕ್ಕೊಂಡೇ ಮಾಡಬೇಕು ಅಂತ ಎಂಬತ್ತಾರು ಎಂಬತ್ತೇಳರಲ್ಲೇ ಶುರು ಮಾಡಿದ್ವಿ. ಬಟ್ ವರ್ಕೌಟ್ ಆಗಲಿಲ್ಲ, ಸರಿ ಸುಮ್ಮನಾದ್ವಿ ನಾವು. ಅದಾದಮೇಲೆ ಬಹಳಷ್ಟು ವ್ಯತ್ಯಾಸಗಳಾಯಿತು ಸಿನಿಮಾ ಇಂಡಸ್ಟ್ರಿನಲ್ಲಿ. ವ್ಯತ್ಯಾಸಗಳಾದಾಗ ಬರೀ ಸ್ಕ್ರಿಪ್ಟನ್ನೇ ನಂಬ್ಕೊಂಡು ಇದ್ಬಿಟ್ಟೆ ನಾನು. ಡೈರೆಕ್ಷನ್ ಕಡೆ ಜಾಸ್ತಿ ಒಲವು ಇಲ್ಲ. ರ್ಯಾಟ್ ರೇಸು, ಸಿಕ್ಕಾಪಟ್ಟೆ ರ್ಯಾಟ್ ರೇಸು. ನಾವು ಐದು ಲಕ್ಷ ಕೇಳಿದರೆ ಯಾವನೋ ಒಬ್ಬನ ಹೋಗ್ಬಿಟ್ಟು ಐವತ್ತು ಸಾವಿರಕ್ಕೆ ಡೈರೆಕ್ಷನ್ ಮಾಡ್ತೀನಿ ಅನ್ನೋದು, ಈ ಥರದ್ದೆಲ್ಲ ಆಗೋಯ್ತು. ಹಾಗಾಗಿ ನಾವು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತಿರಲ್ಲ, ಅಯ್ಯೋ ಮಾಡಿಸ್ಕೊಳಪ್ಪ ಅಂತೇಳಿ ಬಿಟ್ಬಿಡ್ತಿದ್ವಿ. ಆ ಸಿನಿಮಾ ಹಣೆ ಬರ ಆಮೇಲೆ ಅವ್ರಿಗೆ ಗೊತ್ತಾಗಿರ್ತಿತ್ತು, ಬಂದು ನಮ್ಮ ಹತ್ರ ಬೇಜಾರು ಮಾಡ್ಕೊಳ್ಳೋರು. ಏನು ಮಾಡ್ಕೊಂಡು ಪ್ರಯೋಜನ, ಕನ್ನಡಿ ಹೊಡೆದೋದ್ಮೇಲೆ ಅದನ್ನು ರಿಪೇರಿ ಮಾಡೋಕ್ಕಾಗತ್ತಾ, ಹೋಗ ಇನ್ನೊಂದು ಪಿಕ್ಚರ್ ಮಾಡು ಹೋಗು ಅಂತೇಳಿ ಕಳಿಸ್ತಿದ್ವಿ ನಾವು. ಈ ಥರದ್ದೆಲ್ಲ ಆಯಿತು. ಇದಾದಮೇಲೆ ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಅವ್ರು ಯಾರು ಅಂತ ನಾನು ಮಾಡ್ತಿದ್ದೆ. ಆವಾಗ ಕೆ ಮಂಜು ನನಗೊಂದು ಸಿನಿಮಾ ಮಾಡಬೇಕು ಆರ್ಯ, ಯಾವಾಗ ಮಾಡ್ತೀಯ ಅಂದರು. ಏ ಇದು ಮುಗಿಯೋವರೆಗೂ ಅದು ಮಾಡಲ್ಲ ಅಂದೆ. ಆವಾಗ ನಾನು ಕೆ ವಿ ರಾಜ್ ಅವ್ರಿಗೆ ಹೇಳಿ ಅವರು ರಾಷ್ಟ್ರಗೀತೆ ಅಂತ ಒಂದು ಸಿನಿಮಾ ಅವರು ಆ ಕಡೆ ಮಾಡಿದ್ರು, ನಾನು ಈ ಕಡೆ ಅವ್ರನ್ನ ಬಿಟ್ಟು ಅವ್ರನ್ನ ಬಿಟ್ಟು ಅವ್ರು ಯಾರು ಮಾಡಿದೆ. ಅದರಲ್ಲೂ ಒಂದು ಹೊಸ ಹೀರೋಯಿನ್ನ ಇಂಟ್ರೊಡ್ಯೂಸ್ ಮಾಡಿದೆ ನಾನು. ಎಲ್ಲ ಸಿನಿಮಾದಲ್ಲೂ ಒಂದೊಂದು ಅಷ್ಟ ಒಂದು ಹತ್ತು ಜನ ಮಿನಿಮಮ್ ಹತ್ತು ಜನ ಇಂಟ್ರೊಡ್ಯೂಸ್ ಮಾಡ್ತಿದ್ದೆ ಹೊಸಬ್ರನ್ನ. ಸೊ ಬಾಲ ಕಲಾವಿದರಾಗಿರ್ಬೋದು, ಸಪೋರ್ಟಿಂಗ್ ಆ್ಯಕ್ಟರ್ಗಳಾಗಿರ್ಬೋದು, ಅಪ್ಪ ಅಮ್ಮನ ಕ್ಯಾರೆಕ್ಟರ್ ಆಗಿರ್ಬೋದು, ಈ ಥರದನ್ನೆಲ್ಲ ಭಾಳ ಜನನ ಆವಾಗ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ನಾನು, ಬೇಕಾದಷ್ಟು ಮಾಡಿದ್ದೀನಿ ನಾನು. ಇದಾದಮೇಲೆ ಏನಾಯಿತು, ಮತ್ತೆ ಎಷ್ಟು ದಿನ ಹೀಗೆ ಕೂತ್ಕೊಳ್ಳೋದು ತಾಳು ಅಂತ ಹೇಳ್ಬಿಟ್ಟು ಸೌಂದರ್ಯ ಹತ್ರ ಹೋಗೇ ಇರಲಿಲ್ಲ ನಾನು. ಸೌಂದರ್ಯ ಮನೆಗೆ ಇದಾರ ಅಂತ ತಿಳ್ಕೊಂಡು ಹೋದೆ. ಆಪ್ತ ಮಿತ್ರ ಶೂಟಿಂಗ್ ನಡೀತಿದೆಯಲ್ಲ, ಬೆಂಗಳೂರಲ್ಲೇ ಇದ್ದಾರೆ, ಹೋಗು ಅಂತ ಒಬ್ಬರು ಸಜೆಷನ್ ಕೊಟ್ಟರು. ಸರಿ ಹೋದೆ. ಹೋಗಿ ಸಾಯಂಕಾಲ ಆರೂವರೆ ಏಳು ಗಂಟೆ ಆಗುತ್ತೆ ಬರೋದು. ಆರೂವರೆ ಬನ್ನಿ ಅಂತ ಅವರಮ್ಮ ಪಾಪ ಒಳಗಡೆ welcome ಮಾಡಿ ಕೂರಿಸಿ ಮನೆಯೆಲ್ಲ ತೋರಿಸಿ ನನಗೆ ಇದು ಮಾಡಿ ಕೂರಿಸಿ ಕಾಫಿ ಗೀಫಿ ಕುಡಿದು ಮಾತಾಡ್ತಿದ್ದೆ. ಅಷ್ಟರಲ್ಲಿ ಸೌಂದರ್ಯ ಬಂದಳು. ಸೌಂದರ್ಯ ಬಂದಮೇಲೆ ಮಾತಾಡ್ತಾ ಮಾತಾಡ್ತಾ ಏನು ಸಾರ್ ಬಂದಿದ್ದು ಅಂದ್ಲು. ಏನಮ್ಮ ನನಗೊಂದು ಡೇಟ್ ಕೊಡು, ನಾನೊಂದು ಸಿನಿಮಾ ಮಾಡ್ತೀನಿ, ಗಾಯತ್ರಿ ಅಂತ ಒಂದು ಸಿನಿಮಾ ಅಂತಂದೆ. ಸರ್ ಮಾಡ್ತೀನಿ ಸರ್ ಅಂತಂದ್ಲು. ಕತೆ ಹೇಳ್ಬೇಕಾ ಅಂದೆ. ಏ ನೀವು ಕತೆ ಚೆನ್ನಾಗಿ ಮಾಡ್ತೀರಾ ಬಿಡಿ ಸರ್, ನಿಮ್ಮ ಎಕ್ಸ್ಪೀರಿಯನ್ಸು ನನಗೆ ಗೊತ್ತಿದೆ ಅಂತೆಲ್ಲ ಹೇಳ್ಬಿಟ್ಟು ಆ ಹುಡುಗಿ ಮಾಡೋಣ ಸರ್ ಅಂಥೇಳಿ ಧೈರ್ಯವಾಗಿ ಹೇಳ್ಬಿಟ್ಲು. ಆಮೇಲೆ ಒಂದು ಚೆಕ್ಕು, ಬ್ಲ್ಯಾಂಕ್ ಚೆಕ್ ಒಂದು ಕೊಟ್ಟೆ. ನಂದೇ ಪ್ರೊಡಕ್ಷನ್ನು ತಗೊಳಮ್ಮ ಅಂತ ಹೇಳ್ಬಿಟ್ಟು ಒಂದು ಬ್ಲ್ಯಾಂಕ್ ಚೆಕ್ ಕೊಟ್ಟು ಬಂದಿದ್ದೆ. ಅದಾದಮೇಲೆ ಒಂದು ಹದಿನೈದು ದಿವಸ ಆಯಿತು. ಹದಿನೈದು ದಿವಸ ಆದಮೇಲೆ ನಾನು ಮತ್ತೆ ಮನೆಗೆ ಹೋದೆ. ಮನೆಗೆ ಹೋದ್ಬಿಟ್ಟು ಯಾವಾಗಿಂದ ಏನು ಡೇಟ್ಸು ಅದು ಅಂತ ಕೇಳಿದಾಗ, ಸರ್ ಒಂದು ಕೆಲಸ ಮಾಡಿ, ನಾವು ಇನ್ನೊಂದು ಸಿನಿಮಾ ಮಾಡ್ಬೇಕಂತಿದ್ವಿ, ದ್ವೀಪ ಆದಮೇಲೆ ನಾವು ಯಾವುದು ಪ್ರೊಡಕ್ಷನ್ ಮಾಡಿಲ್ಲ, ಒಂದು ಪ್ರೊಡಕ್ಷನ್ ಮಾಡ್ತೀನಿ, ನೀವು ಡೈರೆಕ್ಷನ್ ಮಾಡಿ ಒಂದು ಒಳ್ಳೆ ಕತೆ ಹೇಳಿ. ಮತ್ತದೇ ಸಂಜೆ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಕತೆ ಹೇಳಿದೆ. ಒಂದು ಹೈವೇ ರೋಡ್ ಸೈಡು ಒಂದು ಸಣ್ಣ ಪುಟಾಣಿ ಹೋಟ್ಲು, ಆ ಹೋಟ್ಲಲ್ಲಿ ಆ ಅಂಗಡಿನಲ್ಲಿ ಆ ಪುಟಾಣಿ ಇದರಲ್ಲಿ ಎಲ್ಲ ಪ್ರತಿಯೊಂದು ಇರುತ್ತೆ. ಅದು ಹೀರೋಯಿನ್ ನಡೆಸ್ತಾ ಇರ್ತಕ್ಕಂಥ ಒಂದು ಹೋಟ್ಲು ಅದು ಹೈವೇನಲ್ಲಿ. ಈ ಲಾರಿಗಳವರು, ಲಾರಿ ಡ್ರೈವರ್ಗಳವರು, ಅಲ್ಲಿ ಯಾರೋ ಒಂದು ಸಣ್ಣ ಹಳ್ಳಿ ಪಕ್ಕದಲ್ಲಿ ಒಂದು ಎರಡು ಒಂದು ಕಿಲೋಮೀಟ್ರ್ ದೂರದಲ್ಲಿ ಆ ಹಳ್ಳಿಯವರು ಎಲ್ಲರೂ ಬರೋದು, ಅವ್ರಿಗೊಂಥರ ಹೆಡ್ ಆಫೀಸು, ಎಲ್ಲ ಐಟಮ್ಮು ಸಿಗೋವಂಥ ಜಾಗ ಅದು. ಸೊ ಆ ಥರದ್ದು ಒಂದು ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾರೆ ಅಂತ ಒಂದು ಹೈವೇ ಹೆಣ್ಣು, ಆ ಹೆಣ್ಣಿನ ಬಗ್ಗೆ ಒಂದು ಚಿತ್ರ ಮಾಡಿ ಅವಳ ಜೀವನನ ಬದಲಾಯಿಸೋಕ್ಕೆ ಒಂದು ಕ್ಯಾರೆಕ್ಟರ್ ಬರುತ್ತೆ. ಆ ಬಂದ ಕ್ಯಾರೆಕ್ಟ್ರು ಇವಳನ್ನು ನಂಬಿಸಿ ಮದುವೆ ಆಗ್ತೀನಿ ಅನ್ನೋರ್ಗು ಕರ್ಕೊಂಬಂದ್ಬಿಟ್ಟು ರಾತ್ರೋರಾತ್ರಿ ಎಲ್ಲ ದೋಚ್ಕೊಂಡು ಖಾಲಿ ಮಾಡಿ ಹೊರ್ಟೋಗ್ತಾನೆ ಅವನು. ಈ ಥರದೊಂದು ಎಳೆ ಹೇಳಿದ್ದಕ್ಕೆ ಸರ್ ಇದನ್ನೇ ಮಾಡೋಣ ಸರ್ ಅಂತ ಹೇಳಿ ಲೊಕೇಶನ್ ಎಲ್ಲ ನೋಡ್ಕೊಂಬಂದು ಸ್ಕ್ರಿಪ್ಟ್ ಮಾಡೋದಕ್ಕೆ ಯಾವಾಗ ಏನು ಅಂತಂದಾಗ, ಸರ್ ನಾನು ಈ ಥರ ಒಂದು ಪ್ರೋಗ್ರಾಮ್ ಇದೆ ಮುಗಿಸ್ಕೊತೀನಿ, ಅದಾದಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರು ಯಾವುದೋ ಒಂದು ರೆಸಾರ್ಟ್ಸ್ ಎಲ್ಲ ಹೇಳಿದರು. ಅಲ್ಲಿಗೆ ಹೋಗಿ ಸೆಟ್ಲ್ ಆಗ್ಬಿಡೋಣ, ಒಂದು ತಿಂಗಳು ಸ್ಕ್ರಿಪ್ಟ್ ಮಾಡ್ಕೊಂಡು ಬರೋಣ, ನಮ್ಮ ತಂದೆ ಫ್ರೆಂಡ್ ಒಬ್ಬರು ಸೀತಾರಾಮ್ ಅಂತಿದ್ದಾರೆ, ಅವ್ರನ್ನ ನೀವು ಜೊತೇಲಿ ಇಟ್ಕೊಂಬಿಡಿ, ಸೀನಿಯರ್ಗಳು, ನೀವು ಕೆಲಸ ಮಾಡೋಕ್ಕೆ ಸರಿ ಹೋಗುತ್ತೆ, ಅವ್ರಿಗೂ ಕೆಲಸ ಕೊಟ್ಟಂಗಿರುತ್ತೆ ಸರ್ ಅಂತೆಲ್ಲ ಹೇಳಿದ್ಮೇಲೆ ಓಕೆ ಅಂತ ಒಪ್ಕೊಂಡು ಹೀಗೆ ಹೋಗ್ತಿದ್ವಿ. ವಾರಕ್ಕೊಂದು ದಿವಸ ಭೇಟಿ ಆಗ್ತಿದ್ವಿ, ಮಾಡ್ತಿದ್ವಿ, ಬರ್ತಿದ್ವಿ, ಎಲ್ಲ ಆಯಿತು. ಇದಾದಮೇಲೆ ಇನ್ನೇನು ನಾವು ಒಂದು ಹದಿನೈದು ದಿವಸದಲ್ಲಿ ಅಲ್ಲಿಗೆ ರೆಸಾರ್ಟ್ಸ್ಗೆ ಹೋಗೋದಕ್ಕೆ ಎಲ್ಲ ಮಾತಾಡ್ಕೊಂಡಿದ್ವಿ. ಮಾತಾಡ್ಕೊಂಡಿದ್ರೆ ಒಂದು ದಿವಸ ಸಾಯಂಕಾಲ ಅಮರ್ಗೆ ಫೋನ್ ಮಾಡಿದಾಗ, ಆರ್ಯ ಬನ್ನಿ ಮಾತಾಡೋಣ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಹೋದೆ. ಹೋದರೆ ನಾವು ಒಂದು ಎರಡು ದಿವಸ ನಾಳೆ ನಾಡಿದ್ದು ಊರಲ್ಲಿರಲ್ಲ, ಆಮೇಲೆ ಬರ್ತೀವಿ, ಆಮೇಲೆ ಕೂತ್ಕೊಂಡೆಲ್ಲ ಫೈನಲೈಸ್ ಮಾಡಿಬಿಟ್ಟು ಹೋಗೋಣ, ಅದನ್ನು ಹೇಳೋಕ್ಕೆ ನಿಮ್ಮನ್ನು ಕರೆಸಿದ್ದು, ನೀವು ಸುಮ್ಮನೆ ಅಲ್ಲಿಂದ ಜೆ ಪಿ ನಗರದಿಂದ ಇಲ್ಲಿವರೆಗೂ ಯಾಕೆ ಬರ್ತೀರಾ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಮಾಡಿದ್ದು ಅಂತ. ನನ್ನ ಹತ್ರ ಅವಾಗ ಇನ್ನೂ ಮೊಬೈಲ್ ಇರಲಿಲ್ಲ ಆಗ. ಸೊ ಹಾಗಾಗಿ ಸರಿ ಮಾತಾಡ್ಕೊಂಡು ಎಲ್ಲ ಆಗ್ಬಿಟ್ಟು ಎರಡು ದಿವಸ ಆದಮೇಲೆ ನಾವು ಹೈದ್ರಾಬಾದಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ ಇದೆ, ಮುಗಿಸ್ಕೊಂಡು ಬಂದುಬಿಡ್ತೀನಿ, ಆಮೇಲೆ ಫ್ರೀ ಆಗಿಬಿಡ್ತೀನಿ ಸರ್, ಬೇರೆ ಯಾರಿಗೂ ಡೇಟು ಕೊಡಲ್ಲ ಏನಿಲ್ಲ, ನಮ್ಮ ಸಿನಿಮಾನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಚೆಕ್ ವಾಪಸ್ ತಗೊಬಂದು ಕೊಟ್ಲು ಸೌಂದರ್ಯ. ಯಾಕಮ್ಮ ಅಂದೆ. ಸರ್ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಮಾಡ್ಬೇಕಾ ಸರ್ ನಾನು, ತಗೊಳ್ಳಿ ಸರ್ ನೀವು ಅಂತ ಹೇಳ್ಬಿಟ್ಟು ಚೆಕ್ ವಾಪಸ್ ಕೊಟ್ಟರು. ಸರಿ ಹಂಗಾರೆ ಗಾಯತ್ರಿ ಅಂದೆ, ಅದನ್ನು ಮಾಡೋಣ ಸರ್ ಅಂತ ಹೇಳಿದ್ರು. ಬಂದರು. ಬಂದ ಮೇಲೆ ನಾವು ಮೂರು ಜನ ಒಟ್ಟಿಗೆ ಹೈದ್ರಾಬಾದ್ಗೆ ಹೋದ್ವಿ ಕಾರಲ್ಲಿ. ಹೈದ್ರಾಬಾದ್ಗೆ ಹೋದ್ಮೇಲೆ ಬಂಜಾರ, ತಾಜ್ ಬಂಜಾರದಲ್ಲಿ ರೂಮು, ಅಲ್ಲಿದ್ವಿ. ಆಯಮ್ಮ ಯಾವುದೋ ಒಂದೆರಡು ಪ್ಯಾಚ್ ವರ್ಕ್ ಒಂದೆರಡು ಮೂರು ದಿವಸ ಶೂಟಿಂಗ್ ಇತ್ತು ಬಾಲಕೃಷ್ಣ ಅವ್ರ ಜೊತೆ, ಅದೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಬರ್ತಿದ್ಲು. ನಾನು ಅಮರು ಕೂತ್ಕೊಂಡು ಗಾಯತ್ರಿ ಕತೆ ಬಗ್ಗೆ ಮತ್ತು ಮತ್ತದೇ ಸಂಜೆ ಬಗ್ಗೆ ಮಾತಾಡ್ಕೊಂಡು ಡಿಸ್ಕಷನ್ ಮಾಡಿಕೊಂಡು ಒಂದು ಲೈನ್ ಥರನೇ ಅಲ್ಲೇ ಕೂತ್ಕೊಂಡೆಲ್ಲ ಹೋಟ್ಲಲ್ಲಿ ರೂಮಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ.
ಅದಾದಮೇಲೆ ಏನಾಯಿತು, ಸರಿ ಅಲ್ಲಿಂದ ಆರ್ಯ ಸರ್ ಒಂದು ಕೆಲಸ ಮಾಡಿ, ನೀವು ಹೊರಟುಬಿಡಿ, ನಾನು ಅಣ್ಣ ಇಬ್ಬರ ಜೊತೆಲ್ಲ ಆಮೇಲೆ ಬರ್ತೀವಿ ಅಂತ ಹೇಳ್ಬಿಟ್ಟು ನನ್ನ ವಾಪಸ್ ಕಳಿಸಿದ್ರು. ನಾನು ಬಂದೆ ಬೆಂಗಳೂರಿಗೆ. ಬಂದ್ಬಿಟ್ಟು ನಾನು ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ರಾಜೇಂದ್ರ ಪ್ರಸಾದ್ ಹತ್ರ ಒಂದು ಕ್ಯಾರೆಕ್ಟ್ರು ಆ ಸಿನಿಮಾದಲ್ಲಿ ಅದನ್ನು ರೆಡಿ ಮಾಡಿಕೊಂಡು, ಗಾಯತ್ರಿ ಒಂದು ಕಡೆ ಇದೊಂದು ಕಡೆ. ಅಲ್ಲಿ ಅಮರ್ ಏನು ಮಾಡಿದ್ರು, ಗಾಯತ್ರಿ ಕತೆಗೆ ಇನ್ನೊಬ್ಬ ಪ್ರೊಡ್ಯೂಸರ್ನ ಕೊಡ್ತೀನಿ ಆರ್ಯ, ಅವನು ಪಂಜಾಬ್ ಸಿಂಗು, ಬಟ್ ಹೈದರಾಬಾದಲ್ಲೇ ಹುಟ್ಟು ಬೆಳೆದಿರೋದು, ಪಕ್ಕಾ ತೆಲುಗು ಅವನು, ಅವ್ನಿಗೆ ಭಾಳ ಇಷ್ಟ ತೆಲುಗು ಸಿನಿಮಾ ಮಾಡಬೇಕು, ಅದು ಸಿಸ್ಟರ್ ಜೊತೆ ಮಾಡಬೇಕು ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಅಲ್ಲಿದ್ದಾನೆ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ದಿವಸ ಸಾಯಂಕಾಲ ರಾಜ್ಭವನ್ ರೋಡಲ್ಲಿ ಒಂದು ದೊಡ್ಡ ಇಂಪಾರ್ಟೆಂಟ್ ಕಾರ್ ಶೋರೂಮು, ಭಯಂಕರ ದೊಡ್ಡ ಶೋರೂಮು, ಒಂದು ಇಪ್ಪತ್ತೈದು ಮೂವತ್ತು ಕಾರ್ ಆ ಶೋರೂಮ್ ಒಳಗಡೆ ಇದೆ, ಎ ಸಿ ಹಾಕಿ ಇಟ್ಟಿರೋದಂಥ ಇಂಪಾರ್ಟೆಂಟ್ ಕಾರ್ಸ್ ಶೋರೂಮ್ ಆ ರೂಮಲ್ಲೇ ಅಲ್ಲಿದೆ, ದೊಡ್ಡದು ಶೋರೂಮ್ ಅದು. ಈಚೆ ಕಡೆ ಒಂದು ಇಪ್ಪತ್ತೈದು ಮೂವತ್ತು ಕಾರಿದೆ ಎಲ್ಲ ಕಡೆಯೂ. ಸರಿ, ಅಲ್ಲೋಗಿ ಪರಿಚಯ ಮಾಡಿಕೊಂಡು ಮಾತಾಡಿ ಎಲ್ಲ ಆದಮೇಲೆ ಅವರು ಗಾಯತ್ರಿ ಕತೆ ಏನು ಸರ್ ಔಟ್ಲೈನು ಅಂತ ಕೇಳಿದ್ರು. ನಾನು ತೆಲುಗಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ ಅವ್ರಿಗೆ. ತೆಲುಗಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಚೆನ್ನಾಗಿದೆ ಸರ್, ನಾನು ಮಾಡ್ತೀನಿ ಅಂತೆಲ್ಲ ಹೇಳಿ ಒಪ್ಕೊಂಡ್ರು. ಸೊ ಇನ್ನೊಂದು ಡಬಲ್ ಧಮಾಕ ಆರ್ಯ ನಿಮಗೆ ಅಂಥೇಳಿ ಅಮರ್ ರೇಗಿಸಿದ್ರು. ಏ ಮಾಡೋಣ ಬಿಡಿ ಸರ್, ನೀವಿರುವಾಗ ಏನು ಭಯ ಅಂತೆಲ್ಲ ಹೇಳ್ಬಿಟ್ಟು ಇಬ್ಬರು ಜೊತೆಯಲ್ಲಿ ಅಲ್ಲಿ ಜ್ಯೂಸ್ ಗೀಸ್ ಎಲ್ಲ ಕುಡಿದು ಮತ್ತೆ ರೂಮಿಗೆ ವಾಪಸ್ ಬಂದ್ವಿ. ಅದಾದಮೇಲೆ ಮಾರನೇ ದಿವಸ ನಾನು ಬೆಂಗಳೂರಿಗೆ ವಾಪಸ್ ಬಂದೆ, ಅವರಿಬ್ಬರು ಅಲ್ಲೇ ಇದ್ದರು. ಇದೆಲ್ಲ ಆಗಿ ಪ್ರೋಸೆಸ್ ಹೇಗೆ ನಡೀತಾ ಇತ್ತು. ಕೆಲವು ಆರ್ಟಿಸ್ಟ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಲಿಸ್ಟ್ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಅತುಲ್ ಕುಲಕರ್ಣಿನ ಹಾಕೋಣ, ನಾನು ಪ್ರಕಾಶ್ ರೈನ ಹಾಕೋಣ ಅಂತ ಹೇಳಿದ್ದೆ. ಪ್ರಕಾಶ್ ರೈ ಸುಮ್ಮನೆ ಡೇಟ್ಗಳಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾನೆ ಆರ್ಯವರೇ, ಬೇಡ ಅಂತ ಹೇಳಿದ್ದಕ್ಕೆ ಅತುಲ್ ಕುಲಕರ್ಣಿನ ಹಾಕ್ಬಿಟ್ಟು ಮಾಡೋಣ ಕ್ಯಾರೆಕ್ಟರ್ಗೆ ಅಂತ ಹೇಳ್ಬಿಟ್ಟು ಅವರೇ ಸಜೆಸ್ಟ್ ಮಾಡಿದ್ರು. ಯಾಕಂದರೆ ಎಲ್ಲೋ ಸಿಕ್ಕಿ ಐದು ಏರ್ಪೋರ್ಟಲ್ಲೋ ಎಲ್ಲೋ ಸಿಕ್ಬಿಟ್ಟು ತುಂಬ ಚೆನ್ನಾಗಿ ಮಾತಾಡಿಸ್ದ ನಮ್ಮನ್ನು. ನೋಡಿ ಎಷ್ಟು ಗೌರವ ಕೊಟ್ಟ ಅಂದರೆ ಆತ ತುಂಬ ಒಳ್ಳೆ ಆರ್ಟಿಸ್ಟ್ ಬೇರೆ, ಅವ್ರನ್ನ ಹಾಕ್ಕೊಂಡು ಮಾಡೋಣ ಅಂತ ಹೇಳಿದಾಗ ನಾನು ಹೇಳಿದೆ, ಯಾವುದೋ ಕನ್ನಡ ಪಿಕ್ಚರು ಒಂದು ಮಾಡಿದ್ರಪ್ಪ, ಕೇಸರಿ ಅರ್ವೋದೇನೋ ಒಂದು ಪಿಕ್ಚರು, ಅವರೇ ತಾನೇ ಅಂತ ಕೇಳಿದೆ. ಭೂಮಿ ಗೀತಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಯಾರ ಅವರೇ ಅಲ್ವಾ ಅಂದೆ. ಎಸ್ ಅಂದರು. ಸೊ ಅವ್ರು ಫಿಕ್ಸ್, ಚೆನ್ನಾಗಿರುತ್ತೆ ಮಾಡ್ಸೋಣ ಅಂತೆಲ್ಲ ಹೇಳ್ಬಿಟ್ಟು, ಇನ್ನೂ ಕ್ಯಾರೆಕ್ಟರ್ಗೆ ವೆಯ್ಟೇಜ್ ಇರುತ್ತೆ, ಅವ್ರನ್ನ ಇಟ್ಕೊಂಡು ಮಾಡೋಣ ಅಂತೆಲ್ಲ ಹೇಳಿ ಫೈನಲ್ ಮಾಡಿಕೊಂಡು ಬಂದಾಗ ಅಷ್ಟೊತ್ತಿಗೆ ಆಪ್ತ ಮಿತ್ರ ಮುಗೀತು. ಆಮೇಲೆ ಶ್ವೇತನಾಗದೊಂದು ಕನ್ನಡ ಪಿಕ್ಚರ್ದು, ತೆಲುಗು ಪಿಕ್ಚರ್ದೊಂದು ಇದಿತ್ತು, ಕನ್ನಡ ಆ್ಯಂಡ್ ತೆಲುಗು ಎರಡೂ ಮಾಡಿದ್ರು ಅವರು. ಅದು ಫಿನಿಶ್ ಆಯಿತು, ಎಲ್ಲ ಫಿನಿಶ್ ಆಯಿತು. ಇನ್ನೊಂದು ಎರಡು ದಿವಸದಲ್ಲಿ ಹೋಗಿ ಬಂದುಬಿಡ್ತೀವಿ ನಾವು ಹೈದ್ರಾಬಾದಿಗೆ. ಮತ್ತೆ ಹೋಗೋದಕ್ಕೆ ಅವ್ರು ಏನು ಮಾಡಿದ್ರು, ಫ್ಲೈಟೆಲ್ಲ ಟಿಕೆಟ್ ಬುಕ್ ಆಗ್ಬಿಟ್ಟಿದೆ, ನಾವು ಎರಡು ದಿವಸ ಎರಡು ಮೂರು ದಿವಸ ಆದಮೇಲೆ ಸಿಗೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸಾಯಂಕಾಲ ನನಗೂ ಒಂಚೂರು ಇದು ಒಂದು ಸೀರಿಯಲ್ದು ಎಡಿಟಿಂಗ್ ಮಾಡಿ ಇದೆಲ್ಲ ಮಾಡಿ ಕ್ಯಾಸೆಟ್ ತೊಗೊಂಡೋಗಿ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ನಾನು ದೂರದರ್ಶನಕ್ಕೆ ಸಬ್ಮಿಟ್ ಮಾಡಬೇಕಾಗಿತ್ತು. ಸರಿ ಬಂದೆ ನಾನು ಮನೆಗೆ ವಾಪಸ್ ಬಂದ್ಬಿಟ್ಟು ಎಡಿಟಿಂಗ್ ರೂಮ್ಗೆ ಹೋಗ್ಬಿಟ್ಟು ಎಡಿಟಿಂಗ್ ಮಾಡಿ ಕ್ಯಾಸೆಟ್ ಹಿಡ್ಕೊಂಡು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನು ಸಬ್ಮಿಟ್ ಮಾಡ್ತಾಯಿದ್ದೀನಿ. ನಮ್ಮ ರೈಟರ್ ನಂಜುಂಡ ಅಂತ ಇದ್ದರು, ಅವರು ಫೋನ್ ಮಾಡಿಬಿಟ್ಟು, ರಾಜು ಸೌಂದರ್ಯ ಅದು ಹಿಂಗೇನೋ ಫ್ಲೈಟ್ ಆಕ್ಸಿಡೆಂಟ್ ಆಗ್ಬಿಟ್ಟು ಇದಾಗ್ಬಿಟ್ಟಿದೆ, ಏನು ಸ್ವಲ್ಪ ವಿಚಾರಿಸು ಅಂದರು. ನನಗೆ ಬಾಯೆಲ್ಲ ಒಣಗೋಗಿ ಕೈ ಕಾಲು ನಡ್ಕ ಸ್ಟಾರ್ಟ್ ಆಗೋಯ್ತು. ಇದೇನಯ್ಯ ದೇವ್ರೆ, ನಿನ್ನೆ ಸಂಜೆ ಮಾತಾಡ್ಕೊಂಬಂದಿದ್ದೀನಿ, ಕಾಫಿ ಕುಡಿದು ಜೊತೆನಲ್ಲಿ one and half hour discussion ಮಾಡಿಕೊಂಡು ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ದಿಢೀರಂತ ಸಂಜಯ್ ನಗರದಲ್ಲೇ ಅವ್ರ ಮನೆ ಇದ್ದಿದ್ದು, ಅಲ್ಲಿ ಓಡಿದೆ. ಓಡಿದ್ರೆ ಮನೇಲಿ ಯಾರೂ ಇಲ್ಲ. ಅವರಮ್ಮ ನನ್ನ ನೋಡಿದ ತಕ್ಷಣವೇ ಎದೆ ಎದೆ ಹೊಡ್ಕೊಂಡು ಗೋಳಾಡಿ ಮನೆಯೆಲ್ಲ ಓಡಾಡೋಕೆ ಶುರು ಮಾಡಿಬಿಟ್ಲು. ಓಹೋ, ಏನೋ ನಡೆದಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ ಟಿ ವಿ ಆನ್ ಮಾಡ್ಕೊಂಡು ನೋಡ್ತಿದ್ರೆ, ಅಯ್ಯೋ ಆರ್ಸಪ್ಪ ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ ಅಂಥೇಳಿ ಅಮ್ಮ ತುಂಬ ಇದು ಮಾಡಿದ್ರು. ಸೊ ಅದಾದಮೇಲೆ ನಾನು ಅಲ್ಲಿ ಇಲ್ಲಿ ಫೋನ್ಗಳು ಮಾಡಿ ತಿಳ್ಕೊಂಡ್ರೆ ಇಲ್ಲಿ ಈ ಥರ ಜಕ್ಕೂರು ಜಕ್ಕೂರು ಏರ್ಪೋರ್ಟ್ ಪಕ್ಕದಲ್ಲಿ ಇಬ್ಬರು ಸುಟ್ಟು ಕರ್ಕಲಾಗೋಗಿದ್ದಾರೆ. ಅಮರ್ ಫ್ರೆಂಡ್ ಒಬ್ಬರು ಆರ್ ಎಸ್ ಎಸ್ ಹುಡುಗ, ಆತ ಅಮರು ಮೂರು ಜನ ಇದ್ದರು, ಪ್ಲಸ್ ಪೈಲಟ್ಟು ನಾಲ್ಕು ಜನ, ನಾಲ್ಕು ಜನನೂ ಹೊಟ್ಟೋಗಿದ್ದಾರೆ ಅಂಥೇಳಿ ಸುದ್ದಿ ಬಂತು. ಅಲ್ಲೇ ಬ್ಯಾಟರಾಯನಪುರದಲ್ಲಿ ನಮ್ಮ ಫ್ರೆಂಡ್ ಒಬ್ರು ಇದ್ದರು, ಗೋಪಿ ಅಂತ. ಅವ್ರಿಗೆ ಫೋನ್ ಮಾಡಿದಾಗ ಅವ್ರು, ಹೌದು ಆರ್ಯ, ನಾನು ಇಲ್ಲೇ ಸ್ಪಾಟಲ್ಲೇ ಇದ್ದೀನಿ, ಬಟ್ ಯಾರನ್ನೂ ಬಿಡ್ತಾ ಇಲ್ಲ, ಅದು ತುಂಬ ಒಳಗಡೆ ಆಗಿದೆ ಆಕ್ಸಿಡೆಂಟು ಅಂತೆಲ್ಲ ಹೇಳಿದಾಗ ಏನು ಗೋಳು ನೋಡೋಕ್ಕಾಗದು ಆ ಥರ ಸೀನು ಸಿಚುವೇಶನ್ಗಳು. ಸರಿ ಆಯಿತು, ಸೌಂದರ್ಯದು ಮುಗೀತು ಕತೆ, ಇನ್ನೇನಪ್ಪ ಮಾಡೋದು ಅಂತ ಯೋಚನೆ ಮಾಡ್ಕೊಂಡಿದ್ದಾಗ.